ಇನ್ನೊಂದು ಮ್ಯಾಚ್ ಸಂಜೆ ನಡೆಯಲಿರುವಂಥ ಮ್ಯಾಚ್ ಬಗ್ಗೆ ಕೂಡ ಗಮನಿಸ್ತಾ ಹೋಗಬೇಕಾಗುತ್ತೆ. LSG vs GT ಸೆಣಸಾಡ್ತಾ ಇದ್ದಾರೆ. ಪ್ರಿಯಾಂಕಾ, ಇವೆರಡು ಟೀಮ್ಗಳಲ್ಲಿ ಯಾವುದನ್ನ ಪ್ರೆಡಿಕ್ಟ್ ಮಾಡ್ತೀರಾ?
LSG ಅಂತ ನಾನು ಪ್ರೆಡಿಕ್ಟ್ ಮಾಡ್ತೀನಿ.
ಏನಕ್ಕೆ ರೀಸನ್?
ನೋಡಬೇಕು. LSGಯಲ್ಲಿ KL Rahul ಮತ್ತು ಡೆಕಾಕ್ ಇದ್ದಾರೆ, ಚೆನ್ನಾಗಿ ಆಗ್ಬೋದು. ಲೈಕ್ ಪಡಿಕಲ್ಲು ಇದ್ದಾರೆ.
ಪಡಿಕಲ್ ಇದ್ದಾರೆ, ಕೃಷ್ಣಪ್ಪ ಗೌತಮ್, ಕನ್ನಡಿಗರಿರುವಂಥ
ಎಸ್,
ಕನ್ನಡಿಗರಿದ್ದಾರೆ.
ಕಾರಣಕ್ಕಾಗಿ LSG.
ಕ್ಯಾಪ್ಟನ್ಸಿನೂ ಲಾಸ್ಟ್ ಟೈಮ್ನು ನೋಡಿದ್ವಿ ಒಂದು ಮ್ಯಾಚಲ್ಲಿ, ಕ್ಯಾಪ್ಟನ್ಸಿ ಚೆನ್ನಾಗಿದೆ ಇವ್ರದ್ದು. ಸೊ ಅದಕ್ಕೆ ಗೆಲ್ಲುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಎಸ್ ಪಾಟೀಲ್, ಈ ಸಂಜೆ ನಡೆಯಲಿರುವಂಥ ಪಂದ್ಯ LSG ಹಾಗೆಯೇ GT, Lucknow Gujarat ಈ ಎರಡು ತಂಡಗಳ ಬಲವನ್ನು ನೋಡ್ತಾ ಹೋಗೋದಾದ್ರೆ ನೋಡೋಕೆ ಇಬ್ರು ಕೂಡ ಸ್ಟ್ರಾಂಗ್ ಆಗಿ ಕಾಣ್ತಾರೆ, ಬ್ಯಾಲೆನ್ಸಿಂಗ್ ಟೀಮ್ ಇದೆ.
ಹೌದೌದು, ಎರಡು ಬ್ಯಾಲೆನ್ಸಿಂಗ್ ಇದೆ.
ಬಟ್ ಏನಾಗ್ಬೋದು ಇವತ್ತಿನ ಮ್ಯಾಚ್ ಅಂತೇಳಿ?
ಹೌದೌದೌದು. ಇಲ್ಲ, ನನಗೆ ಎರಡು ಬ್ಯಾಲೆನ್ಸಿಂಗೇ ಕಾಣಿಸುತ್ತೆ. ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡೂ ಕೂಡ ಚೆನ್ನಾಗಿದೆ. ನನಗೆ ಒಂದು ಸ್ವಲ್ಪ ಇವತ್ತು ಏನು ಕ್ಯೂರಿಯಾಸಿಟಿ ಅಂತಂದರೆ ಮತ್ತೆ ಮಯಾಂಕ್ ಯಾದವ್ ಅವ್ರನ್ನ ನೋಡ್ಬೋದು ಅಂತ ಹೇಳಿ. ಆ ಸ್ಪೀಡು ಎಲ್ರಿಗೂ ಕೂಡ ನೋಡಿ, ಒಬ್ಬ ಹೀರೋ ಪ್ರತಿಯೊಂದು IPLನಲ್ಲಿ ಒಂದು ಮೂರ್ನಾಲ್ಕು ಜನ ಹೀರೋಗಳು ಹುಟ್ಕೋತಾರೆ.
ಹ್ಮ್ ಹ್ಮ್ ಎಸ್
ಬಟ್ ಈ ಸರಿ ತುಂಬ ಚರ್ಚೆಯಲ್ಲಿರೋದು ಮಯಾಂಕ್ ಯಾದವ್.
ಹ್ಮ್ ಹ್ಮ್
ನಮ್ಮ ಭಾರತ ತಂಡಕ್ಕೆ ಇಂತಹ ಒಬ್ಬ ಆಟಗಾರ ಬೇಕಾಗಿತ್ತು. ಬೂಮ್ರಾ ನಂತರ ತುಂಬ ಹೋಪ್ನ ಕ್ರಿಯೇಟ್ ಮಾಡಿದ್ದು ಈತನೇ ಅಂತ ಅನ್ಕೋತೀನಿ ನಾನು.
ಹ್ಮ್
ಬೇರೆ ಯಾರು ನನಗೆ ಅಷ್ಟು ಕ್ರೇಜ್ ಅಂತ ಅನ್ನಿಸ್ತಿಲ್ಲ. 157 ಪ್ಲಸ್ಸಲ್ಲಿ ನೀವು ಬೌಲಿಂಗ್ನ ಮಾಡ್ತಾ ಇದ್ದೀರಿ ಅಂದರೆ ಖಂಡಿತವಾಗ್ಲೂ ಇಂಪ್ರೆಸಿವ್. ಮತ್ತು ಲೈನ್ ಆ್ಯಂಡ್ ಲೈನ್ ಚೆನ್ನಾಗಿದೆ.
ಹ್ಮ್
ವರುಣ್ ಅವರು ಕೂಡ ಇದ್ರು, ಲೈನ್ ಆ್ಯಂಡ್ ಲೈನ್ ಚೆನ್ನಾಗಿರಲಿಲ್ಲ, ಅವರು ಕೂಡ 150 ಪ್ಲಸ್ ಎಸೆತಾ ಇದ್ರು. ಬಟ್ ಇವ್ರದ್ದು ಎರಡು ಮ್ಯಾಚಲ್ಲೂ ನೋಡಿ ಮ್ಯಾನ್ ಆಫ್ the match ತೊಗೊಂಡಿದ್ದಾರೆ.
ಹ್ಮ್ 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 ಹ್ಮ್
ಎರಡು ಪಂದ್ಯಗಳಲ್ಲೂ ಕೂಡ 3-3 ವಿಕೆಟ್ ತೊಗೊಂಡಿದ್ದಾರೆ.
ಹ್ಮ್
ನನಗನ್ಸಿದ ಮಟ್ಟಿಗೆ GTಗೆ ಅದೇ ಒಂದು ಭಯ ಇರ್ಬೋದು, ಇವ್ರನ್ನ ಹೆಂಗಪ್ಪ ಎದುರಿಸೋದು ಅಂತ ಹೇಳಿ.
ಹ್ಮ್
ಬಟ್ GT ಬಹಳ ತೊಂದರೆಗಳನ್ನು ಅನುಭವಿಸಿದೆ. ನಾಯಕ ಹೋದರು, ಪ್ರಮುಖ ಬೌಲರ್ಗಳು ಹೋದರು, ಆಮೇಲೆ ಇಂಜುರಿ ಸಮಸ್ಯೆ, ಯಾರನ್ನಪ್ಪ ಪ್ಲೇಯಿಂಗ್ ಎಲ್ವೇನು, ಇಂಥದ್ದೆಲ್ಲ ಗೊಂದಲಗಳ ನಡುವೆ ಗೆಲುವು ಕೂಡ ಅವ್ರಿಗೆ ಸಿಗ್ತಾ ಇದೆ.
ಹ್ಮ್
ನೋ ಪ್ರಾಬ್ಲಮ್, ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ.
ಹ್ಮ್
ಗಿಲ್ ಒಂದು ಒಳ್ಳೆ ಫಾರ್ಮಲ್ಲಿ ಇದ್ದಾರೆ, ಸಾಯಿ ಸುದರ್ಶನ್ ಒಳ್ಳೆ ಬ್ಯಾಟಿಂಗ್ನ ಮಾಡ್ತಾ ಇದ್ದಾರೆ. ಬಟ್ ಎರಡು ತಂಡಗಳಿಗೆ ಹೋಲಿಸ್ಕೊಂಡ್ರೆ ಖಂಡಿತವಾಗ್ಲೂ 50-50 ಇದೆ.
ಎಸ್ ಹ್ಮ್ ಹ್ಮ್
ತುಂಬ ಚೆನ್ನಾಗಿದೆ ಎರಡು ತಂಡ. ಬಟ್ ಒಂದು ಸ್ವಲ್ಪ ಮೇಲುಗೈ ಯಾರ್ದಪ್ಪ ಅಂತಂದರೆ ಖಂಡಿತವಾಗ್ಲೂ LSGಗೆ ಹೋಗ್ತೀನಿ.
ಹ್ಮ್
ಯಾಕಂದರೆ ಬಾಲಿಂಗು ಓಕೆ ಓಕೆ ಅಂತ ಅನ್ಸುತ್ತೆ ನನಗೆ. ನವೀನ್ ಉಲಕ್ಕು, ಮಯಾಂಕ್ ಯಾದವ್, ಆಮೇಲೆ ಬಿಷ್ಣೋಯ್ ಒಂದು ಒಳ್ಳೆ ಇದಿದೆ. ಬ್ಯಾಟಿಂಗ್ನಲ್ಲಿ ತುಂಬ ಚೆನ್ನಾಗಿದೆ. ಡಿಕಾಕು, ಆಮೇಲೆ ರಾಹುಲ್, ಸ್ಟೋನಿಸ್, ಪೂರನ್ ಫಾರ್ಮಲ್ಲಿ ಇರೋದ್ರಿಂದ ಖಂಡಿತವಾಗ್ಲೂ LSG strong ಅಂತ ಅನ್ಸುತ್ತೆ.
ಹ್ಮ್ ಎಸ್ ಎಸ್ ಹಾಗೇನೆ ಇವತ್ತು ನೀವು ಹೇಳ್ತಾ ಇದ್ರಿ 50-50 ಆಗಿದೆ ಎರಡು ತಂಡಗಳು ಅಂತೇಳಿ. ಮುಖ್ಯವಾಗಿ ಇಲ್ಲಿ ಆಡುವ 11ರ ಬಳಗವನ್ನು ಕೂಡ ಗಮನಿಸಬೇಕಾಗತ್ತೆ. ಲಕ್ನೋ ಸೂಪರ್ ಜಾಯಂಟ್ಸ್, ಇಲ್ಲಿ ಕೆಲವೊಂದಿಷ್ಟು ಹೊಸ ಪ್ರತಿಭೆಗಳು ಇವೆ, ಇವರ ನೆರವಿನಿಂದ ವಿನ್ನಿಂಗ್ ಅನ್ನ ಮಾಡ್ತಾ ಇದ್ದಾರೆ ಲಕ್ನೋದವರು. ಹಾಗೇನೆ ಈ ಪ್ಲೇಯಿಂಗ್ 11 ಬಗ್ಗೆ ಹೇಳ್ತಾ ಹೋಗುದಾದ್ರೆ ಪಾಟೀಲ್.
ನಿಜ, ನನಗೆ ಆ್ಯಕ್ಚುಲಿ ಲಾಸ್ಟ್ಗೆ ಹೋಗ್ಬಿಡ್ತು ಕಣ್ಣು ಮಯಾಂಕ್ ಯಾದವ್ಗೆ.
ಎಸ್
ಬಟ್ ಆರಾಮದಿಂದನೇ ಬಂದ್ಬಿಡೋಣ.
ಡಿಕಾಕ್ ಇರ್ತಾರೆ ಖಂಡಿತವಾಗ್ಲೂ. ಕೆ.ಎಲ್. ರಾಹುಲ್ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ನ ಆರಂಭದಲ್ಲಿ ಕೊಟ್ಟರೆ ದೊಡ್ಡ ಸ್ಕೋರ್ ಮಾಡೋದ್ರಲ್ಲಿ ಡೌಟ್ ಇಲ್ಲ. ದೇವದತ್ ಪಡಿಕಲ್ ಕನ್ನಡಿಗ, ಬಟ್ ಫಾರ್ಮ್ನಲ್ಲಿ ಇಲ್ಲದೆ ಇರೋದು. ಇವತ್ತು ಫಾರ್ಮ್ ಬರಬೇಕಪ್ಪ ಖಂಡಿತ. ತುಂಬ ಕಳಪೆ ಫಾರ್ಮ್ನಲ್ಲಿ ಇದ್ದಾರೆ. RCBಲಿ ಆಡಿದ್ಬಿಟ್ರೆ ನಂಗೆ ನೆಕ್ಸ್ಟ್ ಇವ್ರು ಎಲ್ಲಿ ಆಡಿದ್ರು ನೆನಪೇ ಬರ್ತಾ ಇಲ್ಲ. ಆಮೇಲೆ ಸ್ಟೋನಿಸ್ ಖಂಡಿತವಾಗ್ಲೂ ಈ ತಂಡದ ಟ್ರಂಪ್ ಕಾರ್ಡು, ಬೌಲಿಂಗ್ ಬ್ಯಾಟಿಂಗ್ ಎರಡರಲ್ಲೂ ಕೂಡ ನೆರವಾಗ್ತಾರೆ. ಪೂರನ್ ಆ್ಯಸ್ ಅ ಫಿನಿಷರ್ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಬಡೋನಿನೂ ಫಾರ್ಮ್ನಲ್ಲಿ ಇಲ್ಲ, ಇವ್ರನ್ನ ಇವತ್ತು ಬದಲಾವಣೆ ಮಾಡ್ಬೋದು ಅಂತ ನಾನು ಅನ್ಕೋತೀನಿ. ಕೃಣಾಲ್ ಪಾಂಡ್ಯ ಬ್ಯಾಟಿಂಗ್ನಲ್ಲೂ ಕೂಡ ಅವರ ಒಂದು ಚಾಕಿಚತೆಯನ್ನು ತೋರಿಸಿದ್ದಾರೆ, ಬಟ್ ಬೌಲಿಂಗ್ನಲ್ಲಿ ಸ್ಟ್ರಾಂಗ್ ಆಗಿ ಬರ್ತಾ ಇಲ್ಲ. ರವಿ ಬಿಷ್ಣು ಒಂದು ಸ್ವಲ್ಪ ವಿಕೆಟ್ಸ್ಗಳ ಕಡೆಗೆ ನೋಡಬೇಕು ಮತ್ತು ಹೆಚ್ಚಿಗೆ ರನ್ ಕೊಡ್ತಾ ಇದ್ದಾರೆ. ಯಶ್ ಠಾಕೂರ್, ನವೀನ್ ಉಲ್ಲಕ್ಕು ಮತ್ತು ಮಯಾಂಕ್ ಯಾದವ್ ಒಳ್ಳೆ, ನನಗಂತೂ ಬೆಸ್ಟ್ ಜೋಡಿ ಅನ್ಸುತ್ತಪ್ಪ, ಕಿಲ್ಲರ್ ಜೋಡಿ ಅನ್ಸುತ್ತೆ. ತುಂಬ ಚೆನ್ನಾಗಿ ಇಬ್ಬರು ಬೌಲಿಂಗ್ ಆಗ್ತಾ ಇದ್ದಾರೆ. ನನಗನ್ಸಿದ ಮಟ್ಟಿಗೆ LSG strong ಆಗಿದೆ.
ಎಸ್, ಗಮನಿಸಿದ್ವಿ LSGಯಲ್ಲಿ ಆಡುವ 11ರ ಬಳಗವನ್ನು. ಹಾಗೆಯೇ ಗುಜರಾತ್ ಟೈಟನ್ಸ್ ಅಲ್ಲಿ ಯಾರು ಇವತ್ತು ಆಡಬಹುದು, ಯಾರು ಕಣಕ್ಕಿಳಿಬಹುದು? ಎರಡು ಟೀಮ್ಗಳು ಬ್ಯಾಲೆನ್ಸಿಂಗ್ ಆಗಿವೆ, ಹೊಸ ಪ್ರತಿಭೆಗಳು ಲಕ್ನೋದಲ್ಲಿದ್ರೆ ಗುಜರಾತ್ ತಂಡದ ಆಡುವ 11ರ ಬಳಗ, ಸಂಭಾವ್ಯ ಬಳಗ, ಇದ್ರ ಬಗ್ಗೆ ಏನು ಹೇಳ್ತೀರಾ ಪಾಟೀಲ್?
ಖಂಡಿತ ವೃದ್ಧಿಮಾನ್ ಸಹ ಒಂದು ಸ್ವಲ್ಪ ಆರಂಭದಲ್ಲಿ ಚೆನ್ನಾಗಿ ಆಡ್ತಾರೆ, 20-30 ರನ್ಗೆ ವಿಕೆಟ್ನ ಒಪ್ಪಿಸ್ತಾರೆ. ಒಂದು ಸ್ವಲ್ಪ ಬಿಗ್ ಇನ್ನಿಂಗ್ಸ್ ಬರಬೇಕು. ಕಳೆದ ಸೀಸನಲ್ಲಿ ತುಂಬ ಚೆನ್ನಾಗಿ ಆಡಿದ್ರು, ಅದನ್ನೇ ಮುಂದುವರ್ಸಿದ್ದಾರೆ, ಬಟ್ ಬಿಗ್ ಇನ್ನಿಂಗ್ಸ್ ಬರ್ತಾ ಇಲ್ಲ. ಶುಭ್ಮನ್ ಗಿಲ್ ಖಂಡಿತವಾಗ್ಲೂ ಕಳೆದ ಪಂದ್ಯದಲ್ಲಿ ತುಂಬ ಚೆನ್ನಾಗಿ ಆಡಿದ್ದಾರೆ. ಸಾಯಿ ಸುದರ್ಶನ್ ತುಂಬ ಇಂಪ್ರೆಸಿವ್. ಈ ಒಂದು ಸೀಸನಲ್ಲಿ ಒಂದು 3-4 ಹುಡುಗರನ್ನ ತೊಗೊಂಡ್ರೆ ಇವರು ಕೂಡ ಆ ಲಿಸ್ಟ್ನಲ್ಲಿ ಇರ್ತಾರೆ. ಕೇನ್ ವಿಲಿಯಮ್ಸನ್ ಕಳೆದ ಪಂದ್ಯದಲ್ಲಿ ಚೆನ್ನಾಗಿ ಆಡಿದ್ರು, ಬಟ್ ನೋಡಬೇಕು. ಬಟ್ ಟೆಸ್ಟ್ ಆಡೋದನ್ನು ಬಿಡಬೇಕಪ್ಪ, ಒನ್ ಡೇ ಟೆಸ್ಟ್ನ ಆಡ್ತಾರೆ, T20 ಆಡೋದಕ್ಕೆ ಕಲಿಬೇಕು. ವಿಜಯ್ ಶಂಕರ್ ಖಂಡಿತ ಬದಲಾವಣೆ ಮಾಡಿ ಈ ಹುಡುಗನ. ಇವನು ಬದಲಾಗಿ ನಮ್ಮ ಕನ್ನಡಿಗ ಏನು ಅಭಿನವ್ ಮನೋಹರ್ ಇದ್ದಾರೆ, ಅವ್ರನ್ನ ತೊಗೊಳ್ಬೋದು.
ಎಸ್
ವಿಜಯ್ ಶಂಕರ್ನ ಯಾಕೆ ಅದೇ ಹಳೇ ಆಲದ ಮರ ಅಂತ ನೇನು ಹಾಕೋತಾ ಇದ್ದಾರೆ ಗೊತ್ತಿಲ್ಲ. ಒಮರ್ ಜೈ ಆಲ್ರೌಂಡರ್ ಆಟಗಾರ, ತಿವಾಟಿ ಖಂಡಿತವಾಗ್ಲೂ ಒಂದು 2-3 ಓವರ್ ಸಿಕ್ಕರು ಕೂಡ ಸ್ಕೋರ್ನ ಚೇಂಜ್ ಮಾಡ್ತಾರೆ. ರಶೀದ್ ಖಾನ್ ಈ ತಂಡದ ಟ್ರಂಪ್ ಕಾರ್ಡ್. ಅದ್ರ ಜೊತೆಗೆ ನೂರ್ ಅಹಮದ್ ನೋಡಿ, ಒಂದೇ ದೇಶದ ಇಬ್ಬರು ಇದ್ದಾರೆ, ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಉಮೇಶ್ ಯಾದವ್, ದರ್ಶನ್ ನಲ್ಕಂಡೆನ ಯಾಕೆ ಆಡಿಸ್ತಾ ಇದ್ದಾರೆ ಗೊತ್ತಿಲ್ಲಪ್ಪ. ಸುಮ್ಮನೆ ಓವರು ಕೊಡಲ್ಲ, ಏನೂ ಇಲ್ಲ. ಬೇರೆ ಯಾರಾದರೂ ಒಳ್ಳೆ ಬೌಲರ್ನ ತೊಗೋಬೇಕು ಅಂತ ಅನ್ಕೋತೀನಿ ಅಷ್ಟೇ.
ಎಸ್, ಎರಡು ತಂಡಗಳು ಸಮಬಲವಾಗಿದೆ, ಹೊಸ ಪ್ರತಿಭೆಗಳು ಇವೆ, ಏನಾಗುತ್ತೆ ಅಂತ ಕಾದು ನೋಡಬೇಕಾಗಿದೆ. ಹಾಗೆಯೇ ಪ್ರಿಯಾಂಕಾ, ಈ ಎರಡು ಮ್ಯಾಚ್ಗಳು ಇವತ್ತು ನಡೀತಾ ಇರುವಂಥದ್ದು, MI ಹಾಗೆಯೇ DC, LSG ಹಾಗೆಯೇ GT, ಇದ್ರ ಬಗ್ಗೆ ನಿಮ್ಮ ಎಕ್ಸ್ಪೆಕ್ಟೇಷನ್ ಏನು? ಎರಡು ಮ್ಯಾಚ್ಗಳ ಬಗ್ಗೆ ಕ್ವಿಕ್ ಆಗಿ ಹೇಳ್ತಾ ಹೋಗೋದಾದ್ರೆ.
ಎರಡೂ ಮ್ಯಾಚ್ಗಳಿರೋದ್ರಿಂದ ಸಂಡೇ ಇವತ್ತು, ಸೊ ಒಳ್ಳೆ Super Sunday.
Super Sunday.
So entertainment ಜೊತೆಗೆ ಒಂದಿಷ್ಟು ಕ್ಯೂರಿಯಾಸಿಟಿನೂ, ಯಾಕಂದರೆ ಯಾರು ಗೆಲ್ತಾರೆ ಏನು ಅನ್ನೋದು ಆ ತಂಡಗಳ ಫ್ಯಾನ್ಸ್ಗಳಿಗಂತೂ ತುಂಬಾ ಇದು. ನಮ್ಮ ಪ್ರೆಡಿಕ್ಷನ್ ಪ್ರಕಾರ ಏನಾದರೂ ಆಯ್ತಂದ್ರೆ ಇನ್ನೂ ಖುಷಿ ಆಗುತ್ತೆ ನಮಗೆ.
ಎಸ್. ಪಾಟೀಲ್, ಇನ್ನೊಂದು ಕಡೆಯಲ್ಲಿ ನೀವು ಹೇಳ್ತಾ ಇದ್ರಿ LSGಯಲ್ಲಿ ದೇವದತ್ ಪಡಿಕಲ್ ಫಾರ್ಮ್ನಲ್ಲಿ ಇಲ್ಲ ಅಂತೇಳಿ, ಬಟ್ RCB ಎದುರು ಆಡುವಾಗ ಅವರು ಫಾರ್ಮಲ್ಲಿ ಇರಲಿಲ್ಲ.
ಫಾರ್ಮಲ್ಲಿ ಇಲ್ಲ, ಹೌದೌದು.
ಆದರೆ ಆ ಗೇಮ್ ಮೇಲೆ ಎಷ್ಟು ಇಂಪ್ಯಾಕ್ಟ್ ಮಾಡಿದ್ರು ಅಂತ ಹೇಳಿದ್ರೆ ಎಲ್ಲ ಕ್ಯಾಚ್ಗಳು ಅವ್ರ ಕೈಗೆ ಹೋಯ್ತು, ರನ್ಔಟ್ ಕೂಡ ಹೋಯ್ತು.
ಅವ್ರ ಕಡೆ ರನ್ಔಟು ಅವ್ರ ಕಡೆಗೆ ಹೋಯ್ತು. ಹೌದೌದು,
ಇವತ್ತು ಕಮ್ ಬ್ಯಾಕ್ ಮಾಡ್ತಾರಾ ಅಂತ ಹೇಳಿ ಕನ್ನಡಿಗ.
ಕಮ್ ಬ್ಯಾಕ್ ಮಾಡಬೇಕು. ಒಳ್ಳೆ ಆಟಗಾರ, RCBಲಿ ತುಂಬ ಚೆನ್ನಾಗಿ ಆಡಿದ್ರು.
ನಿಜ ನಿಜ ನಿಜ,
ಬಟ್ ಅವ್ರಿಗೆ ಏನು ಗೊತ್ತಾ, ಓಪನಿಂಗ್ ಸ್ಲಾಟ್ ಕೊಡಬೇಕು ಅಂತ ಅನ್ಕೋತೀನಿ. ಬಟ್ ಇಲ್ಲಿ ಖಾಲಿ ಇಲ್ಲ, ಡಿಕಾಕ್ ಇದ್ದಾರೆ, ರಾಹುಲ್ ಇದ್ದಾರೆ, ಅದೇ ಅವ್ರಿಗೆ ಮೈನಸ್ ಆಗ್ತಾ ಇರೋದು.
ಹೌದು.
ಬಟ್ RCBಲಿ ಇದ್ದಾಗ ಓಪನಿಂಗ್ ಸ್ಲಾಟ್ನಲ್ಲಿ ಬಂದು ಒಂದು 6 ಓವರಲ್ಲಿ ದೊಡ್ಡ ಹಿಟ್ಗಳನ್ನು ಮಾಡ್ತಾ ಇದ್ರು, ಬಟ್ ಅಲ್ಲಿ ಸಿಗ್ತಾ ಇಲ್ಲ. ಬಟ್ ಕಮ್ ಬ್ಯಾಕ್ ಮಾಡ್ತಾರೆ ಅಂತ ಅನ್ಕೋತೀನಿ. ಬಟ್ ಅವ್ರನ್ನೇನು ಕೈ ಬಿಡಲ್ಲ ಇವತ್ತಿನ ಮ್ಯಾಚ್ನಲ್ಲಿ, ಒಳ್ಳೆ ಪ್ಲೇಯರು.
ಬಟ್ ಎರಡು ತಂಡಗಳಿಗೆ ಹೋಲಿಸ್ಕೊಂಡ್ರೆ ಖಂಡಿತವಾಗ್ಲೂ LSGನೇ ಸ್ಟ್ರಾಂಗ್ ಅಂತ.
ರಾಹುಲ್ ಇರೋ ತನಕ ಪಡಿಕಲ್ ಆಡ್ತಾರೆ ಹೆಂಗೆ?
<laughs> ಕನ್ನಡಿಗ ಹಂಗ ಅನ್ಕೊಂಡ್ರೆ ನಾವು ಗೌತಮ್ನು ಆಡಿಸ್ಬೇಕಾಗಿತ್ತು, ಬಟ್ ಯಾಕೋ ಆಡಿಸಿಲ್ಲ.
ಎಸ್. ಹ್ಮ್
ಖಂಡಿತ ಅದು ಕನ್ನಡಿಗರ ಒಂದು ತಂಡ ಅನ್ನೋದೇ ಅದೊಂದು. ನಮ್ಗೆ RCBಲಿ ಏನು ಇನ್ನೊಂದು ಬೇಜಾರು ಗೊತ್ತಾ, RCB fans ನಾವು ಇಲ್ಲ ಅನ್ನಲ್ಲ, ಕನ್ನಡಿಗರನ್ನ ಆಡ್ಸಲ್ಲ ಅವರು.
ಹ್ಮ್ ಹ್ಮ್ ಹೌದು ಹೌದು.
ಬಾಂಡ್ಗೆ ಇದ್ದಾರೆ, ಒಂದು ಮ್ಯಾಚ್ ಕೊಡಿ ಎಲ್ಲರೂ ಖುಷಿನಾದರೂ ಪಡ್ತಾರೆ, ಯಾರನ್ನೂ ಆಡ್ಸೋದೇ ಇಲ್ಲಪ್ಪ.
ಹ್ಮ್ ಹ್ಮ್
ಅದೇ ಒಂದು ಬೇಜಾರು. ವೈಶಾಖ್ ಕುಮಾರ್ ಇದ್ದಾರೆ, ಇವ್ರು ನೋಡಿ ನಮ್ಗೆ LSGನೇ RCB ಆಗಬಾರ್ದಾಗಿತ್ತ ಅಂತ ಒಂದೊಂದ್ಸರಿ ಅನಿಸ್ಬಿಡುತ್ತೆ.
ಹ್ಮ್
ಎಲ್ಲ ಫ್ಯಾನ್ಸು ಹಂಗೆ ಅನ್ಕೊಳ್ಳೋದು, ಏಯ್ ಅದರಲ್ಲಿ ಕನ್ನಡಿಗರಿಲ್ಲ.
ಹ್ಮ್ ಹ್ಮ್ ಹ್ಮ್
ಕೆಲವೊಬ್ರು ನಮ್ಮ RCBನ ದ್ವೇಷ ಮಾಡೋದು ಏನಕ್ಕೆ ಗೊತ್ತಾ, ಇದೇ ಕಾರಣಕ್ಕಾಗಿ ಅವರು ಕನ್ನಡಿಗರನ್ನ ತಗೊಳ್ಳಲ್ಲ ಅಂತ ಹೇಳಿ ಬೇರೆಯವ್ರು ತಗೋತಾರೆ, ನಮ್ಮವ್ರನ್ನ ನಾವು ಬೆಳೆಸಲ್ಲ, ಈ ಫ್ರ್ಯಾಂಚೈಸಿನೇ ಹಿಂಗೆ ಇವರು, ಆಯ್ಕೆ ಸಮಿತಿ ಸರಿ ಇಲ್ಲ ಅಂತಾನೆ ಹೇಳ್ತಾ ಇರ್ತಾರೆ.
ಹ್ಮ್ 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 ಹೌದು. ಹ್ಮ್. ಎಸ್ ಪಾಟೀಲ್, ಇನ್ನೊಂದು ಪ್ರಮುಖ ವಿಚಾರ ಅಂತ ಹೇಳಿದ್ರೆ ಈ ಎರಡು ಮ್ಯಾಚ್ಗಳು ಮಧ್ಯಾಹ್ನದ ಹಾಗೆಯೇ ಸಂಜೆ ನಡೆಯಲಿರುವಂಥ ಎರಡು ಮ್ಯಾಚ್ಗಳಲ್ಲಿ ಟಾಸ್ ಆ್ಯಂಡ್ ಪಿಚ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತೇಳಿ.
ಮಧ್ಯಾಹ್ನದ ಏನು ಅಷ್ಟೊಂದು ಇಂಪ್ಯಾಕ್ಟ್ ಏನಾಗಲ್ಲ, ಅಲ್ಲಿ ಬ್ಯಾಟಿಂಗು ತೊಗೊಳ್ಬೋದು ನೀವು, ಬೌಲಿಂಗು ತೊಗೊಳ್ಬೋದು, ನೋ ಪ್ರಾಬ್ಲಮ್.
ಹ್ಮ್ ಹ್ಮ್
ಯಾಕೆಂದರೆ ಸೆಕೆಂಡಲ್ಲಿ ನೀವು ಡ್ಯೂ ಬೀಳುತ್ತೆ ಅನ್ನುವಂಥ ಭಯ ಇರಲ್ಲ.
ಹ್ಮ್
ಮುಂಬೈ ಪಿಚ್ ಹೇಗೆ ಅಂತಂದರೆ chasing friendly pitch, batting friendly pitch.
ಹ್ಮ್
ಇವತ್ತು ಸೆಂಟರ್ ಟ್ರ್ಯಾಕ್ನಲ್ಲಿ ಆಡಿಸ್ತಾ ಇರೋದ್ರಿಂದ ರನ್ ಹೊಳೆ ಅಂತೂ ಫಿಕ್ಸ್ ಇರುತ್ತೆ.
ಹ್ಮ್
ಮುಂಬೈ ಶಾರ್ಟ್ ಗ್ರೌಂಡ್ ಅಂತ ಎಲ್ರಿಗೂ ಗೊತ್ತಿದೆ.
ಹ್ಮ್
60 70 60 65ರಲ್ಲೇ ಗ್ರೌಂಡ್ ಬೌಂಡ್ರೀಸ್ ಇರೋದ್ರಿಂದ ಟಾಸ್ ಗೆದ್ರೆ ಈಸಿಯಾಗಿ ಬ್ಯಾಟಿಂಗ್ ತೊಗೋತಾರೆ, ಒಂದು ಸ್ವಲ್ಪ ಚೇಸಿಂಗ್ ಮಾಡೋದು ಈಸಿ ಅನ್ನೋ ಕಾರಣಕ್ಕಾಗಿ.
ಹ್ಮ್ ಹ್ಮ್
ಬಟ್ ಕಡಿಮೆ ಸ್ಕೋರ್ ಆಗುತ್ತಾ ಮೊದಲು ಬ್ಯಾಟ್ ಮಾಡಿದವರು ಖಂಡಿತವಾಗ್ಲೂ ಇಲ್ಲ, 190+ ಸ್ಕೋರ್ ಆಗೇ ಆಗುತ್ತೆ, ನೋ ಡೌಟ್.
ಹ್ಮ್ ಹ್ಮ್ ಹ್ಮ್.
ಟಾಸ್ ಗೆದ್ರೆ ಫೀಲ್ಡಿಂಗ್ ತೊಗೋತಾರೆ ಅಷ್ಟೇ.
ಎಸ್, ಎರಡನೇ ಮ್ಯಾಚು.
ಅಲ್ಲೂ ಕೂಡ ಹಾಗೆ ಇದೆ.
ಹ್ಮ್
ಲಕ್ನೋದಲ್ಲಿ ಮ್ಯಾಚ್ ನಡೀತಾ ಇರೋದ್ರಿಂದ ನಾವು ಕಳೆದ ಪಂದ್ಯಗಳಿಗೆಲ್ಲ ಹೋಲಿಸ್ಕೊಂಡ್ರೆ ಒಂದೊಂದು ಸರಿ ಒಂದೊಂದು ಥರ ಬಿಹೇವ್ ಮಾಡಿದೆ ಪಿಚ್ಚು.
ಹ್ಮ್ ಹ್ಮ್
ಬಟ್ ಇವತ್ತಿನ ಪಿಚ್ಚು ಒಂದು ಸ್ವಲ್ಪ ಬಾಲಿಂಗ್ಗೆ ಸಹಾಯ ಮಾಡುವಂಥ ಚಾನ್ಸಸ್ ಇದೆ. ಬಟ್ ಈ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಡ್ಯೂ ಬೀಳೋದ್ರಿಂದ ಖಂಡಿತ ಕಣ್ಣು ಮುಚ್ಕೊಂಡು ನೀವು ಫೀಲ್ಡಿಂಗೇ ತಗೊಳ್ಬೇಕು, ಬೇರೆ ಯಾವ ಚಾಯ್ಸು ಇಲ್ಲ.
ಹ್ಮ್ ಹ್ಮ್ ಹ್ಮ್
RCB ಥರ ತರಲೆ ತರಲೆ ಮಾಡಬಾರ್ದು ಯಾರು. ಟಾಸ್ ಗೆದ್ದರೆ ನೀವು ನಿಜವಾಗ್ಲೂ ಬೌಲಿಂಗ್ನ ತೊಗೊಳ್ಳಿ, ಒಂದು ಸ್ವಲ್ಪ ಗೆಲ್ಲುವಂಥ ಚಾನ್ಸಸ್ ಜಾಸ್ತಿ.
ಹ್ಮ್.
ಬದಲಾವಣೆ ಖಂಡಿತವಾಗ್ಲೂ ಇಲ್ಲ ಇಲ್ಲಿ ಎರಡು ತಂಡದಲ್ಲಿ.
ಎಸ್, thank you ಪಾಟೀಲ್, ಇಷ್ಟೊತ್ತು ಮಾಹಿತಿಯನ್ನು ಕೊಟ್ರಿ. ಪ್ರಿಯಾಂಕಾ, ನಿಮಗೂ ಕೂಡ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಸೂಪರ್ ಸಂಡೇ ಎರಡೆರಡು ಪಂದ್ಯಗಳು ನಡೀತಾ ಇವೆ. ಅಭಿಮಾನಿಗಳು ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ ಯಾವ ತಂಡ ಗೆಲ್ಲುತ್ತೆ ಅಂತೇಳಿ. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.